ರಾಯಣ್ಣನ ನಂದಗಡದಲ್ಲಿ 24 ವರ್ಷಗಳ ನಂತರ ಜರುಗ್ತಾ ಇರುವ ಗ್ರಾಮದೇವಿ ಜಾತ್ರೆಗೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿ ಚಾಲನೆ ನೀಡಲಾಗಿದ್ದು, ಈ ಜಾತ್ರಾ ಮಹೋತ್ಸವ ಫೆಬ್ರವರಿ 12ರಿಂದ 12 ದಿನಗಳ ಕಾಲ ನಡೆಯಲಿದ್ದು, ಇಡೀ ಗ್ರಾಮವೇ ಸಿಂಗಾರಗೊಂಡಿದ್ದು ಜಾತ್ರಾ ಮಹೋತ್ಸವಕ್ಕೆ ಭಕ್ತ ಸಾಗರ ಹರಿದು ಬರುವ ನಿರೀಕ್ಷೆ ಇದ್ದು, ಹೀಗೆ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಜೈ ಜವಾನ್ ಜೈ ಕಿಸಾನ್ ಸಂಘಟನೆಯ ವತಿಯಿಂದ ಉಚಿತವಾಗಿ ತಂಪು ಪಾನೀಯವನ್ನು ವಿತರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಎಲುಬು ಕೀಲು ತಜ್ಞ ವೈದ್ಯರ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ಆನಂದ್ ಪಾಟೀಲ್, ಕೇವಲ ಜಾತ್ರೆಗಳಲ್ಲಿ ಬ್ಯಾನರ್ಗಳನ್ನು ಹಾಕಿ ದುಂಡು ವೆಚ್ಚ ಮಾಡುವ ಬದಲು ಬಿಸಿಲಿನಲ್ಲಿ ದೇವಿಯ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ನೀರು, ತಂಪು ಪಾನೀಯ ವ್ಯವಸ್ಥೆ ಮಾಡಿರುವ ಜೈ ಜವಾನ್ ಜೈ ಕಿಸಾನ್ ಸಂಘಟನೆಯ ಅಧ್ಯಕ್ಷ ಗೋವಿಂದ್ ಪಾಟೀಲ್ ಅವರ ಕಾರ್ಯ ಶ್ಲಾಘನೀಯ ಎಂದರು.
ಡಾಕ್ಟರ್ ಅನಿಲ್ ಪಾಟೀಲ್, ಲೆವಿಟೋಸ್ ಹಾಸ್ಪಿಟಲ್, ಬೆಳಗಾವಿ. ಇವತ್ತಿಲ್ಲಿ ಬಂದಿದ್ದು ಏನಂತಂದ್ರೆ, ನಾವು ಜಾತ್ರೆಗೆ ಬರೋದಷ್ಟೇ ಅಲ್ಲ, ಜಾತ್ರೆ ಬಂದ ಜನರಿಗೆ ಎಲ್ಲರಿಗೂ ಒಂದು ಒಳ್ಳೆ ಇನಿಷಿಯೇಟಿವ್, ಒಳ್ಳೆ ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನ ತಗೊಂಡಿದ್ದು, ಇನಿಷಿಯೇಟಿವ್ ತಗೊಂಡಿದ್ದವರು ಜೈ ಜವಾನ್ ಜೈ ಕಿಸಾನ್ ಸಂಘವು ಮತ್ತೆ ನೇಗಿಲ ಯೋಗಿ ರೈತ ಸಂಘ. ಈ ಎರಡು ಸಂಘಗಳು ಸೇರಿ ಈ ಜನರಿಗೆ, ಬಂದ ಜನರಿಗೆ ಎಲ್ಲರಿಗೂ ಒಂದು ಒಳ್ಳೆ ಏನಾರ ಇದು ಮಾಡೋಣ ಅಂದ್ಬಿಟ್ಟು ನಾವೇನ್ ಮಾಡಿದ್ದೇವೆ ಅಂತಂದ್ರೆ, ಈ ಸೋಲ್ ಕಡಿ ಒಂದು ಡಿಸ್ಟ್ರಿಬ್ಯೂಟ್ ಮಾಡಿ ಅವ್ರಿಗೆ, ಅಂದ್ರೆ ಅವ್ರು ಇದ್ದಿದ್ದು ಏನು ನೀರಿನ ತೊಂದ್ರೆ, ಅಂದ್ರೆ ಈ ಬಿಸಿಲದ ತೊಂದರೆ ಆಗಿದ್ದು ಕ್ಲಿಯರ್ ಆಗ್ಲಿ, ಮತ್ತೆ ಅವ್ರಿಗೆ ಒಂದು ಇದೊಂದು ಅನುಕೂಲ ಆಗ್ಲಿ ಅಂದ್ಬಿಟ್ಟು ಅವರೆಲ್ಲರ ಆಶೀರ್ವಾದ ನಮ್ಮೆಲ್ಲರಿಗೂ ಸಿಗ್ಲಿ. ಮತ್ತೆ ಈ ತರ ಮಾಡೋದ್ರಿಂದ ಈ ದುಡ್ಡು ನಾವು ಒಳ್ಳೆ ಇದಕ್ಕೆ ಖರ್ಚು ಮಾಡ್ಬೇಕು. ಮತ್ತೆ ಅಂದ್ರೆ ಬ್ಯಾನರ್ಸ್ ಮಾಡ್ಬಿಟ್ಟು ಇದನ್ ಮಾಡಿ ನಮ್ದು ಅಡ್ವರ್ಟೈಸ್ ಮಾಡೋದು, ಇದೆಲ್ಲ ನಾವು ಮಾಡೋದು ಬೇಡ ಅಂದ್ಬಿಟ್ಟು ಇದು ಮಾಡಿದ್ದಕ್ಕೆ ನಾ ಎಲ್ಲರಿಗೂ ತುಂಬಾ ಧನ್ಯವಾದಗಳು.
ಪ್ರಸನ್ನ ಕುಂಬಾರ್, KMM Kannada, Khanapur.